ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಲಿಂಗನಮಕ್ಕಿ ಡ್ಯಾಮಿಗೆ ಸಚಿವರು, ಶಾಸಕರು ಹಾಗೂ ಜನಪ್ರತಿನಿಧಿಗಳಿಂದ ಪುಷ್ಪಾರ್ಚನೆ. ಸಾವಿರದ ಎಂಟುನೂರ ಹದಿನೇಳು ಅಡಿ ತುಂಬಿದ ಲಿಂಗನಮಕ್ಕಿಯ ಜಲಾಶಯ ಐದು ರೇಡಿಯಲ್ ಗೇಟ್ ಓಪನ್ ಮಾಡುವ ಮೂಲಕ ಲಿಂಗನಮಕ್ಕಿಯ ಡ್ಯಾಮಿನಿಂದ ನೀರು ಹೊರಕ್ಕೆ ಬಿಡಲಾಯಿತು. ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ ಅಧ್ಯಕ್ಷರು ಹಾಗೂ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ವಿಧಾನ ಪರಿಷತ್ ಸದಸ್ಯರಾದ ಬಲ್ಕಿಸ್ ಬಾನು, ಪ್ರಮುಖರಾದ ಪ್ರಸನ್ನಕುಮಾರ್, ಕಲ್ಗೋಡ್ ರತ್ನಾಕರ್, ಕಲ್ಸೆ ಚಂದ್ರಪ್ಪ, ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ಎಎಸ್ಪಿ ಬೆನಕ ಪ್ರಸಾದ್, ಕರ್ನಾಟಕ ವಿದ್ಯುತ್ ನಿಗಮ ಅಧಿಕಾರಿಗಳು ಹಾಗೂ ಪಕ್ಷದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈಗ ಆರನೇ ಗೇಟನ್ನು ಓಪನ್ ಮಾಡಿರೋದನ್ನು ನಾವು ನೋಡ್ತಾ ಇದ್ದೇವೆ. ಶಿಕ್ಷಣ ಸಚಿವರು ಹಾಗೂ ಉಸ್ತುವಾರಿ ಸಚಿವರಾದಂಥ ಮಧು ಬಂಗಾರಪ್ಪನವರು, ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಒಂದು ನೇತೃತ್ವದಲ್ಲಿ, ಒಂದು ಉಪಸ್ಥಿತಿಯಲ್ಲಿ ಈ ಆರನೇ ಗೇಟನ್ನು ಓಪನ್ ಆಗಿರುವಂಥದ್ದನ್ನು ನೋಡ್ತಾ ಇದ್ದೇವೆ. ಈ ಗೇಟನ್ನು ತೆಗೆದಾಗ ಸ್ಥಳೀಯವಾಗಿ ಇದ್ದಂಥ ಇದರ ವೀಕ್ಷಣೆ ಮಾಡಲಿಕ್ಕಾಗಿ ಬಂದಂಥವರೆಲ್ಲರೂ ನೋಡಿ, ಮತ್ತೆ ಐದನೇ ಗೇಟು ಸಹ ಓಪನ್ ಆಗಿದೆ. ಎರಡು ಗೇಟ್ಗಳನ್ನು ಈಗ ಓಪನ್ ಮಾಡಿದ್ದಾರೆ. ಮತ್ತೆ ನೋಡಿ, ಮೂರನೇ ಗೇಟು ಸಹ ಓಪನ್ ಆಯಿತು. ನಾಲ್ಕನೇ ಗೇಟು. ನೋಡಿ, ಹಾಗೆ ಮತ್ತೆ ಆಚೆ ಕಡೆ ಗೇಟಲ್ಲೂ ಸಹ ಬಿಡ್ತಾ ಇದ್ದಾರೆ, ಓಪನ್ ಆಗ್ತಾ ಇದೆ.
ಐದು ರೇಡಿಯಲ್ ಗೇಟ್ ಓಪನ್ಗಳ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ.
ಯುವಕರಿಗೆ ಅನುಕೂಲ ಆಗುತ್ತೆ, ಎಲ್ಲರಿಗೂ ಹೌದು ಸರ್. ಬಟ್ ಇದಕ್ಕೆ ಭೂಮಿ ಕಳ್ಕೊಂಡ ಪರಿಸ್ಥಿತಿ.
ಬೇಕಾದ ಸತಿ ಉತ್ತರ ಕೊಟ್ಟಿದ್ದೀನಿ. ಯಾರು ಶರಾವತಿ ಸಂತ್ರಸ್ತರು, ಯಾಕೆಂದರೆ ಇಲ್ಲಿ ಆ ನೆಲದಲ್ಲಿ ಇವತ್ತು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಹೋರಾಟವನ್ನು ಕೂಡ ನಾವು ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷದ ಆ, ಅಂದಿನ ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯವರು, ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತು ನಾವೆಲ್ಲರೂ ಕೂಡ ಆ ಸ್ಟೇಜ್ ಅಲ್ಲಿ ಇದ್ವಿ. ಶರಾವತಿ ಸಂತ್ರಸ್ತದ್ದು ಶಾಶ್ವತವಾಗಿ ಅವ್ರಿಗೆ ಪರಿಹಾರವನ್ನ ಕೊಟ್ಟು ಅವರಿಗೆ ಸಂಪೂರ್ಣವಾಗಿ ಭೂ ಹಕ್ಕನ್ನ ಕೊಡ್ತಕ್ಕಂಥ ಕೆಲಸವನ್ನ ಕೊಟ್ಟೆ ಕೊಡ್ತೀವಿ ಅಂತೇಳಿ ಅವರಿಬ್ರು ಒಂದೇ ವೇದಿಕೆಗೆ ನಾವೆಲ್ಲರೂ ಮುಖಂಡರು ಕರೆಸಿ ಮಾತು ಕೊಟ್ಟು ಹೋಗಿದೆ. ನಮ್ಮ ಸರ್ಕಾರ ಬಂದು ಎರಡು ವರ್ಷ ಮೂರು ತಿಂಗಳು ಮುಗಿತಾ ಬಂತು. ಅದನ್ನ ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಗೂ ಕೂಡ ಚೆನ್ನಾಗಿ ಗೊತ್ತಿದೆ, ಸರ್ವೆ ಪ್ರಕ್ರಿಯೆ ನಡೀತಾ ಇದೆ. ಕೆಲವು ಗೊಂದಲಗಳು ಒಂದು ಐದು ಪರ್ಸೆಂಟ್ ಇದೆ ಅಷ್ಟೇ, ನಾವು ಅನ್ಕೊಂಡಂಗೆ ನೀವು ಅನ್ಕೊಂಡಂಗೆ ಇಲ್ಲ ಅಷ್ಟೊಂದು. ಆ ಐದು ಪರ್ಸೆಂಟ್ ಕೂಡ ಅವ್ರ ಪರವಾಗಿ ಸಹಕಾರ ಮಾಡೋದಕ್ಕೆ ನಾವು ಒಂದೊಂದು ಕೇಸ್ನು ಕೂಡ ಸುಪ್ರೀಂ ಕೋರ್ಟಿಗೆ ಮನವಿ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಸೊ ಸುಪ್ರೀಂ ಕೋರ್ಟಿಗೆ ನಾವು ತಲೆ ಬಾಗ್ಬಾರ್ದು. ಅದಕ್ಕೆ ಅದನ್ನ ಮಾಡಿ ನಿಮಗೆ ವಿಶ್ವಾಸ ಇವಾಗಾದ್ರೂ ಬರ್ತಾ ಇದೆಯೋ? ಬರ್ತಾ ಇದೆ ತಾನೇ ನಿಮಗೆ? ಅಲ್ಲ, ನಿಮಗೆ ಬರ್ತಾ ಇದೆ ತಾನೇ ಮಾಧ್ಯಮದವರಿಗೆ?
ಒಂದು ಇಪ್ಪತ್ತು ಮೀಟಿಂಗ್ ಆಗಿದೆ.
ಅಲ್ಲಿವರೆಗೂ ಮೀಟಿಂಗ್ ಜೊತೆಗೆ ಕಾರ್ಯರೂಪಕ್ಕೆ ಸ್ಪೆಷಲ್ ಸರ್ವೇಯರ್ಸು, ಡ್ರೋನ್ ಸರ್ವೇಯರ್ಸು ಎಲ್ಲದೂ ಅಷ್ಟೇ ಆರು ತಿಂಗಳು ಮಾಡೋ ಕೆಲಸನ ಕೇವಲ ಎರಡು ತಿಂಗಳಲ್ಲಿ ಮುಗಿಸಿದ್ದಾರೆ. ಎರಡು ತಿಂಗಳಲ್ಲಿ ಗೊಂದಲನ ಶಾಶ್ವತವಾಗಿ ಪರಿಹಾರ ಮಾಡಿ ಈ ಭಾಗದ ಜನರಿಗೆ ಸಿಗಂದೂರು ದೇವಿಯ ಆಶೀರ್ವಾದದಿಂದ ಯಾರ್ಯಾರು ಭೂ ಹಕ್ಕನ್ನ ಭೂಮಿಯನ್ನ ಈ ಕಡೆ ಸಾಗುವಳಿ ಮಾಡ್ತಾ ಇದ್ದಾರೆ, ಫಾರೆಸ್ಟ್ ಜಮೀನಲ್ಲೂ ಕೂಡ ಮಾಡ್ತಾ ಇದ್ದಾರೆ, ಶರಾವತಿ ಸಂತ್ರಸ್ತರನ್ನು ಸೇರಿ ಬೇರೆ ಬೇರೆ ಡ್ಯಾಮ್ ಅವರು ಕೂಡ ಚಕ್ರ ವರಾಹಿ ಎಲ್ಲದೂ ಕೂಡ ಯಾರ್ಯಾರು ಜಮೀನನ್ನ ಕಳ್ಕೊಂಡು ಹಣತೆಯಲ್ಲಿ ಕತ್ಲಲ್ಲಿ ಕೂತ್ಕೊಂಡಿದ್ದಾರೆ ಅವರಿಗೆ ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಅವರು ನೂರಕ್ಕೂ ನೂರು ಸರ್ಕಾರ ಮಾಡ್ತಾರೆ. ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಗೋಪಾಲಣ್ಣವರು ಇರ್ಬೋದು, ನಾನಿರ್ಬೋದು, ಎಲ್ಲರೂ ಕೂಡ ಮತ್ತೆ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಆ ವಿಶ್ವಾಸ ಇದೆ, ನಾವು ಮಾಡ್ಕೊಡ್ತೀವಿ.
ಅವ್ರ ಜೊತೆಗೆ ಇವರು ಜಿಲ್ಲಾ ಮಂತ್ರಿಗಳು ಸೇರಿ
ಶಾಶ್ವತವಾಗಿ ಪರಿಹಾರವನ್ನು ಕೊಟ್ಟು ಅವರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು ಕನಸು ಏನು ಒಂದ್ಸತಿ ನನ್ಸು ಮಾಡಿದ್ರು ಕಾಗೋಡು ತಿಮ್ಮಪ್ಪಾಜಿಯವರು, ಅದನ್ನ ಹಾಳು ಮಾಡಿದ್ರು ಈ ಬಿಜೆಪಿಯವರು. ಅದನ್ನ ಮತ್ತೆ ಅವ್ರಿಗೆ ಹಕ್ಕು ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರ ನೇತೃತ್ವ, ಡಿ ಕೆ ಶಿವಕುಮಾರ್ ಅವ್ರ ನೇತೃತ್ವ, ಗೋಪಾಲಣ್ಣವ್ರ ನೇತೃತ್ವ ಇರ್ಬೋದು, ನಮ್ಮ ನೇತೃತ್ವ ಇರ್ಬೋದು, ನಮ್ಮೆಲ್ಲರೂ ಕೂಡ ಸಾಮಾನ್ಯ ಜನರ ಸಹಕಾರವನ್ನು ತಗೊಂಡು ಕೊಡ್ತಕ್ಕಂಥ ಜವಾಬ್ದಾರಿನ ನಾವು ಮಾಡ್ತೀವಿ.
ಶರಾವತಿ ವಿದ್ಯುತ್ ಪಂಪ್
ಪರಿಸರವಾದಿಗಳು ಏನು ಇವತ್ತು it's a solar based project full ನೀವು ಅದನ್ನ ಕುತ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗ್ತದೆ. ಸಿ, ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಅವರೇ ಅದನ್ನ ಕೊಟ್ಟು ಬಿಟ್ರು, ಒಪ್ಪಿಗೆ ಕೊಟ್ಟಿದ್ದಾರೆ.
ಒಪ್ಪಿಗೆ ಕೊಟ್ಟ
ಅಲ್ಲ, ಒಂದ್ ನಿಮಿಷ, ಯಾವುದೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಸಂಪೂರ್ಣವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಆ ಇಂಧನ ಸಚಿವರು ವಿಧಾನಸೌಧದಲ್ಲೇ ಹೇಳಿದ್ದಾರೆ, ಬೇರೆ ಕಡೆನೂ ಹೇಳಿದ್ದಾರೆ. ಅದನ್ನ ಬಹಳ ವೈಜ್ಞಾನಿಕವಾಗಿ ಯಾರಿಗೂ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅದನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದನ್ನ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ರು ಕೂಡ ಕೂಡಿ ಮಾಡ್ತಕ್ಕಂಥದ್ದು ಅದು ಬರ್ತದೆ. ಬಟ್ ಆದ್ರೆ ಪರಿಸರವಾದಿಗಳು ಅವರ ಒಂದು ಮನಸ್ಸಲ್ಲಿ ಏನಿದೆ ಅದನ್ನ ಉತ್ತರ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಉತ್ತರ ಕೊಡುತ್ತೆ. ಇದ್ರ ಬಗ್ಗೆ ಚರ್ಚೆ ಅಂತೆ ಇದನ್ನ ನೀವು ಬಿಟ್ಬಿಡಿ, ನಾನು ಹೇಳ್ತಾ ಇದ್ದ ಇದನ್ನೆಲ್ಲ ಉತ್ತರ ತಗೊಂಡೇ ಶುರು ಮಾಡ್ಕೊಳ್ಳಿ
ಟ್ರಾನ್ಸ್ಮಿಷನ್.
ನೋಡಿ, ಎಲ್ಲ ಅಲ್ಲಿರುವಂತ ಐದಾರು ಮನೆಯವರು ಬಂದು ನನ್ನ ಹತ್ರ ಮಾತುಕತೆ ಆಗಿದ್ದಾರೆ, ಅವರೆಲ್ಲರೂ ಒಪ್ಕೊಂಡಿದ್ದಾರೆ, ಯಾವುದೇ ಸಮಸ್ಯೆ.
ಎಲ್ಲರಿಗೂ ಕೂಡ. ಈಗ ಶರಾವತಿ ಸಂತ್ರಸ್ತರು ಐವತ್ತೆಂಟರಲ್ಲಿ ಜಾಗ ಖಾಲಿ ಮಾಡಿದ್ರಲ್ಲ ಪಾಪ, ಒಂದು ಪ್ಯಾಂಪ್ಲೆಟ್ ಹಸಿರು ಕಲರು, ಅವಾಗ ಎಂ ಇ ಬಿ ಅಂತ ಮೈಸೂರ್ ಎಲೆಕ್ಟ್ರಿಸಿಟಿ ಬೋರ್ಡ್, ಸುಮ್ಮನೆ M S state ನೀವು ಮಧ್ಯೆ ಸ್ಟೇಟ್ ಹಾಕಿದ್ರಿ, ನಾವು ಇನ್ನು ಯಾವ ಸ್ಟೇಟ್ ಆಗಿರ್ತೀವಿ? ಓಕೆ, ಎಂ ಎಸ್ ಇ ಬಿ ಇದನ್ನ ಹಾಕಿ ಅವ್ರ ನಂಬಿಕೆಯಿಂದ ಪಾಪ ಬಂದ್ರು, ಅವ್ರ ಸಮಸ್ಯೆ. ಆದ್ರೆ ಇವತ್ತು ಹಂಗಲ್ಲ, ಪರಿಸರವಾದಿಗಳಿದ್ದಾರೆ, ಗ್ರೀನ್ ಬೆಲ್ಟ್ ಕೋರ್ಟ್ ಇರ್ತದೆ, ಮತ್ತೆ ಸರ್ಕಾರಗಳಿದ್ದಾವೆ, ಅವೆಲ್ಲದೂ ಕೂಡ ವೈಜ್ಞಾನಿಕವಾಗಿ
ಆ ಭಾಗದ ಜನದಲ್ಲಿ ಪ್ರಾಬ್ಲಮ್ ಅಲ್ಲ ಸರ್, ಅದನ್ನ ಕ್ಯಾರಿ ಮಾಡೋದು
ಕಾರಣಕ್ಕೂ ಎಲ್ಲದೂ ಅಷ್ಟೇ ಸರಿಯಾಗುತ್ತೆ, ಯಾರಿಗೂ ತೊಂದರೆ ಆಗದೆ ಇರುತ್ತೆ ರೀತಿಯಲ್ಲಿ, ಪರಿಸರ ಯಾವುದು ಹಾಳ್ದ ಹಾಳಾಗದೆ ಇರ್ತಕ್ಕಂಥ ರೀತಿಯಲ್ಲಿ ಇಬ್ಬರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದವ್ರು ಮಾಡ್ಬೇಕಾಗ್ತದೆ.
ಅದಕ್ಕೆ
ಅವರಿಗೆ ನಾವು ಬಿಡ್ತೀವಿ. ಒಂದ್ ಕಡೆ ಕರೆಂಟ್ ಬೇಕು, ಅದಕ್ಕೋಸ್ಕರ ಪರಿಸರ ನಾಶ ಆಗ್ಬೇಕಂದ್ರೆ ನಾನು ಕೂಡ ಒಪ್ಪೋದಿಲ್ಲ. ಅದಕ್ಕೆ ಪರಿಹಾರ ಇರ್ತದೆ.
ಕೊಟ್ಟಿದ್ದೀವಿ,
ಪರಿಸರ ನಾಶ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅವ್ರು ಮಾಡ್ತಾರೆ, ಅದನ್ನ ಅವ್ರಿಗೆ ಬಿಟ್ಬಿಡೋಣ.
ರೆವಿನ್ಯೂ ಜಾಗ ಕೊಟ್ಟಿದ್ದೀವಿ.
ಪರಿಸರವಾದಿಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ಇಬ್ರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಕರ್ತವ್ಯ. ನಮ್ಮ ಕಡೆಯಿಂದ ಈಗಾಗಲೇ ಕೆ ಜೆ ಜಾರ್ಜ್ ಅವರು ಅದನ್ನ ಉತ್ತರವನ್ನ ವಿಧಾನಸಭೆಯಲ್ಲೇ ಕೊಟ್ಟಿದ್ದಾರೆ.
ಅಸೆಂಬ್ಲಿಯಲ್ಲೇ ಚರ್ಚೆ ಆಯ್ತು, ನಾನು ಮಾತಾಡಿದ್ದೀನಿ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರೆ ಮಳೆ ಆಗಲ್ಲ, ಬೆಳೆ ಆಗಲ್ಲ ಅಂತ ಹೇಳಿದ ಬಹಳ ಜನ ಇದ್ದಾರೆ. ಇವತ್ತು ಇಷ್ಟೆಲ್ಲ ಸಮೃದ್ಧಿ ರಾಜ್ಯದಲ್ಲಿ ಆಗಿದೆ ಎಂದರೆ ಸಿದ್ದರಾಮಯ್ಯನವರ ಕಾಲ್ಗುಣ ತಾನೇ ಎಂದು ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು. ಟೀಕೆ ಮಾಡಿದ ಬಿಜೆಪಿಯವರೆಲ್ಲ ಹೋಗಿದೆ ಎಂದು ಹೇಳಿದ ಗೋಪಾಲಕೃಷ್ಣ ಬೇಳೂರು.
ಡ್ಯಾಮ್ ತುಂಬಿದಾಗ ಹೋದ ವರ್ಷನೂ ಸಹ ನಾವು ನೀರು ಬಿಟ್ಟು ಡ್ಯಾಮಿಗೆ ಬಂದು ಇವತ್ತು ಆ ಡ್ಯಾಮ್ ನೀರನ್ನು ಬಿಡ ಬೇಕಾದ್ರೆ ಬಂದಿದ್ದೀವಿ. ಈಗ ಮತ್ತೆ ಈ ವರ್ಷನೂ ಸಹ ಡ್ಯಾಮ್ ತುಂಬಿ ಹಿಂದೆ ಒಂದ್ಸರಿ ಬಿಟ್ಟು ಮತ್ತೊಂದ್ಸರಿ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದಲ್ಲಿ ಮಾಡ್ಬೇಕಂತ ಹೇಳಿ ಇವತ್ತು ಇವತ್ತು ಎಲ್ಲರೂ ಬಂದು ಆ ಸಂತೋಷದಲ್ಲಿ ಕೂಡಿ ಬಹಳ ಖುಷಿ ಆಗುತ್ತೆ. ಒಂದೇನಂದ್ರೆ ಡ್ಯಾಮ್ ಈ ವರ್ಷ ಹೈಯೆಸ್ಟ್ ಆಗಿ ಬೇಗ ತುಂಬಿದೆ ಒಂದು, ಮತ್ತೆ ಹೋದ ವರ್ಷನೂ ತುಂಬಿತ್ತು, ಜಾಸ್ತಿ ನೀರು ಹೊರಗಡೆ ಬಿಟ್ಟಿದ್ದೀವಿ. ಬಹುಶಃ ಬಹಳ ಜನ ನೀವು ಹೇಳಿದ್ದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಮಳೆ ಆಗಲ್ಲ ಬೆಳೆ ಆಗಲ್ಲ ಅಂತ ಹೇಳಿದಂತವ್ರು ಬಹಳ ಜನ ನೀವು ನೋಡಿದ್ದೀವಿ. ಇವತ್ತು ಇಷ್ಟೆಲ್ಲ ಸಮೃದ್ಧಿ ಇಡೀ ರಾಜ್ಯದಲ್ಲಿ ಆಗಿದೆ ರಾಜ್ಯದಲ್ಲಿ ಆಗಿದೆ ಅಂತ ಹೇಳಿದ್ರೆ ಇದು ಸಿದ್ದರಾಮಯ್ಯರ ಕಾಲ್ಗುಣ ತಾನೆ. ಕಾಂಗ್ರೆಸ್ ಪಕ್ಷ ಬಂದ್ರೆ ಮಳೆ ಬರಲ್ಲ ಅಂತ ಬಿಜೆಪಿ ಟೀಕೆ ಮಾಡಿದ್ರಲ್ಲ, ಅವೆಲ್ಲ ಹೋಗಿದೆ. ಹಾಗಾಗಿ ನಾವು ಹೋದ ವರ್ಷನೂ ಮಾಡಿದ್ವಿ, ಈ ವರ್ಷನೂ ಮಾಡಿದೀವಿ. ಇಪ್ಪತ್ತ ಒಂದನೇ ಬಾರಿಗೆ ಇಲ್ಲಿಗೆ ಡ್ಯಾಮ್ ಕಟ್ಟಿದ ಮೇಲೆ ಇಪ್ಪತ್ತ ಒಂದು ಬಾರಿ ಇವತ್ತು ನೀರು ಬಿಟ್ಟಿರುವಂತ ಈ ಒಂದು ದಾಖಲೆ ಇದೆ. ಅಂದ್ರೆ ಡ್ಯಾಮ್ ಕಟ್ಟಿದ ಮೇಲೆ ಇಲ್ಲಿವರೆಗೆ ಇಪ್ಪತ್ತು ಒಂದು ಸರಿ ಬಿಟ್ಟಿದ್ದು ಅಂತ ಒಂದು ದಾಖಲೆ ತೋರಿಸ್ತಾ ಇದ್ದಾರೆ, ತುಂಬಿ ನೀರು ಬಿಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬಹಳ ಇವತ್ತಿನ ಮಳೆಯಲ್ಲಿ ಮಳೆ ಜಾಸ್ತಿಯಾಗಿ ಡ್ಯಾಮಲ್ಲಿ ನೀರಿದೆ, ಆದ್ರೆ ಸಾರ್ವಜನಿಕ ಇದರಲ್ಲಿ ರಸ್ತೆಗಳು ಕೆಲವು ಕೊಚ್ಚಿಬಿಟ್ಟಿರೋದು ಬೇರೆ ಕಡೆ ಎಲ್ಲ ತಾಲೂಕಲ್ಲೇ ಬರ್ತೀವಿ. ಅದಕ್ಕೆಲ್ಲ ಸರ್ಕಾರ ಈಗಾಗಲೇ ನಮಗೆ ಮೊನ್ನೆ ಅಸೆಂಬ್ಲಿಯಲ್ಲೂ ಚರ್ಚೆ ಆಗಿ ಅದ್ರ ಬಗ್ಗೆ ಹೆಚ್ಚಿನ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಒಂದು ಸಂತೋಷ ಕೂಟದಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಸಚಿವರಾದ ಮಧು ಬಂಗಾರಪ್ಪನವರು ಕರೆದಿದ್ದೀವಿ, ಅವರು ಸಹ ಬರ್ತೀನಿ ಅಂತ ಹೇಳಿದ ಮೇಲೆ ಇವತ್ತು ಎಲ್ಲ ಕಾರ್ಯಕರ್ತರು ಎಲ್ಲ ಮತ್ತೆ ಇಲ್ಲಿ ತಾಲೂಕಿನ ಎಲ್ಲರನ್ನೂ ಕರ್ಕೊಂಡು ಬಂದು ಈ ಒಂದು ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ.
ಸರ್, ಈಗ ಬಾಗಿನ ಕೊಡೋದು ನಮ್ ಬಾಗಿನ ಕೊಡ್ತಿಲ್ಲ ಅಂತ
ಸರ್ ಸರ್ ಬಾಗಿ
ಈಗ ಈಗ ಇದೇನೋ ನಮ್ಗೆ ಗೊತ್ತಿಲ್ಲ, ಅವರು ಬಾಗಿನ ತುಂಬಿ ದಿವಸನೇ ಅವರು ಬಾಗಿನ ನಮ್ಮ ಅಧಿಕಾರಿಗಳೆಲ್ಲ ಮಾಡಿಬಿಡ್ತಾರೆ.
ಹೌದಾ ಸರ್?
ನಾವು
ಸರ್, ಕೆ ಆರ್ ಎಸ್ ಗೆ ಸಿ ಎಂ ಡಿ ಸಿ
ಸರ್
ಸಾಂಪ್ರದಾಯಿಕ ಪ್ರ ಇದು ಅಲ್ಲ, ಸಾಂಪ್ರದಾಯಿಕ ಇದರಲ್ಲಿ ಯಾರು ಬಾಗಿನ ಅರ್ಪಿಸೋದಿಲ್ಲ ಈಗ.
ನೀವು
ಹಂಗಾಗಿ ಅದು ಬೇಡ ಅಂತ ಹೇಳಿ ಕೇವಲ ನೀರು, ಡ್ಯಾಮ್ ನೀರು ಬಿಡಕ್ ಮಾತ್ರ ಬಂದಿದೆ.
ಸರ್, ಹಿಂದೆ ಮು- ಮುಖ್ಯಮಂತ್ರಿ ಬಂಗಾರ
ಇದೇನಾದ್ರು ಪೂಜೆ ಮಾಡಿದ್ರೆ ಅಧಿಕಾರ ಹೋಗುತ್ತೆ ಅಂತ ಯಾರು ಹೇಳ್ಬಿಟ್ಟಿದ್ದಾರೆ. ಅದರಿಂದ ಯಾರು ಮುಖ್ಯಮಂತ್ರಿಗಳು ಯಾರು ಬರಲ್ಲ ಅಂತ ಕಾಣ್ತದೆ. ಆದ್ರೆ ಆ ಥರ ಏನಿಲ್ಲ. ನಾವು ಪೂಜೆ ಮಾಡ್ಲಿಕ್ಕೆ ಅವತ್ತೇ ಅವ್ರು ಹೇಳ್ಬಿಟ್ಟಿದ್ದೆ, ಅವ್ರು ಪೂಜೆ ಮಾಡಿದ್ದಾರೆ. ನಾವು ಸಾಂಪ್ರದಾಯಿಕ ಅದೆಲ್ಲ ನಂಬಲ್ಲ, ಬಟ್ ಜನ ಹೇಳ್ದಾಗ ಸ್ವಲ್ಪ ಹೆದರಿಕೆ ಆಗುತ್ತಲ್ಲಪ್ಪ, ಅವೆಲ್ಲ ನೋಡ್ಕೋಬೇಕಲ್ಲ. ಹಂಗಾಗಿ ಅಷ್ಟೇ ಬನ್ನಿ ಸರ್.
ಇದೇ ಸಂದರ್ಭದಲ್ಲಿ ಸಂತಸ ಹಂಚಿಕೊಂಡ ತಾಲೂಕು ಗ್ಯಾರಂಟಿ ಸಮಿತಿ ಅನುಷ್ಠಾನ ಪ್ರತಿಷ್ಠಾನ ಸದಸ್ಯರಾದ ತಾರಾಮೂರ್ತಿ.
ಇವತ್ತು ಬಹಳ ವಿಶೇಷವಾದ ದಿನ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಈ ಸಾಗರದ ನೆಚ್ಚಿನ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಈ ಲಿಂಗನಮಕ್ಕಿ ಜಲಾಶಯಕ್ಕೆ ಬಾಗಿನ ಅರ್ಪಿಸುವುದರ ಮೂಲಕ, ಐದು ಗೇಟ್ಗಳ ತೆರೆಯುವುದರ ಮೂಲಕ ಇವತ್ತು ನೀರನ್ನ ಹೊರ ಚಿಮ್ಮಿಸಿದ್ದಾರೆ. ಇದು ಸಾಗರ ಮತ್ತೆ ಮಲೆನಾಡಿನ ಒಂದು ಆ, ಮುಕುಟ, ಅಂದ್ರೆ ಒಂದು ಕಿರೀಟ ಅಂತ ಹೇಳ್ಬೋದು. ಇದು ಕಣ್ ತುಂಬಿಸ್ಕೊಳ್ಳೋಕೆ ಬಹಳ ಸಂತೋಷ ಆಗತ್ತೆ. ಈ ಒಂದು ಸುದಿನ ಈ ಬಾರಿ ಇದು ಎರಡನೇ ದಿವಸ. ಆ ಹೀಗೆ ಪ್ರತಿ ವರ್ಷವೂ ಸಹ ಶರಾವತಿ ಮೈದುಂಬಿ ಚೆಲ್ಲಿ ಆ, ಸುಭಿಕ್ಷವಾಗಿರ್ಲಿ ಈ ನಾಡು ಅಂತೇಳಿ ಹೇಳ್ತಾ, ಈ ನಾ ಈ ನಾಡಿನ ಜನರಿಗೆ ಏನ್ ವಿದ್ಯುತ್ ಕೊಡ್ತಾ ಇದ್ದಾಳೆ, ಕತ್ತಲ ಭೂಮಿಯನ್ನ ಬೆಳಕು ಕೊಡ್ತಾ ಇದ್ದಾಳೆ, ನಿರಂತರವಾಗಿ ಅದು ಕೊಡ್ಲಿ ಅಂತೇಳಿ ಹೇಳ್ತಾ, ಶುಭವಾಗ್ಲಿ. ಬರ್ತಾ ಇರೋ ಗಣೇಶ ಗೌರಿ ಹಬ್ಬಕ್ಕೆ ಶುಭವನ್ನು ಕೋರ್ತಾ ನಮಸ್ಕಾರ.
ಲಿಂಗನಮಕ್ಕಿಯ ಐದು ರೇಡಿಯಲ್ ಗೇಟ್ ಓಪನ್ ಆಗುವ ವಿಷಯವನ್ನು ತಿಳಿದ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿದ ಪ್ರವಾಸಿಗರ ತಂಡು ಅಲ್ಲಲ್ಲಿ ನಿಂತು ಫೋಟೋಗಳನ್ನು ತೆಗೆದುಕೊಳ್ಳುತ್ತಿರುವುದು ವಿಶೇಷವಾಗಿತ್ತು. ಇನ್ನು ಇಲ್ಲಿಗೆ ಬಂದಂಥ ಎಲ್ಲ ಕಾರ್ಯಕರ್ತರು ಪ್ರವಾಸಿಗರನ್ನು ಯಾವುದೇ ಅನಾಹುತ ನಡೆಯದಂತೆ ಹತೋಟಿಯಲ್ಲಿಡುವಂತಹ ಕೆಲಸ ರಕ್ಷಣಾ ಇಲಾಖೆಯವರದಾಗಿತ್ತು. ಎಲ್ಲಿ ನೋಡಿದರಲ್ಲೂ ರಕ್ಷಣಾ ಇಲಾಖೆಯವರ ಅಚ್ಚುಕಟ್ಟುತನ ಕಂಡುಬಂದಿದ್ದು ವಿಶೇಷವಾಗಿತ್ತು. ಹೀಗೆ ಲಿಂಗನಮಕ್ಕಿ ಡ್ಯಾಮನ್ನು ವೀಕ್ಷಿಸಲು ಬಂದ ಕುಂದಾಪುರದ ಶಕೀಲಾ ಶೆಟ್ಟಿ ತಮ್ಮ ಸಂತಸ ಹಂಚಿಕೊಂಡಿದ್ದು ಹೀಗೆ.
ಎಲ್ಲ ಕುಂದಾಪುರದಿಂದ ಬಂದಿದ್ದೀವಿ. ಆ ಇವಳ ಹೆಸರು ಕಲಾ, ನಮ್ಮ ಹೆಸರು ಶಕೀಲಾ ಅಂತ, ಅವ್ರ ಹೆಸರು ಉಷಾ ಅಂತ. ಇವ್ರ husband K P T C, sorry, ಇವ್ರು ಗೌರಿ ಅಂತ ಕೆ ಪಿ ಟಿ ಸಿ ಅಲ್ಲಿ ಇವ್ರು ವರ್ಕ್ ಮಾಡ್ತಾ ಇದ್ದಾರೆ. ಹಾ, ಇವ್ರ ಹಸ್ಬೆಂಡ್ ಕೆ ಪಿ ಸಿ ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇವರಿಂದ ನಾವ್ ಇಲ್ಲಿಗೆ ಬಂದ್ವಿ. ಆ ಗೇಟ್ ಪಾಸ್ ಸಿಕ್ತು ನಮ್ಗೆ. ಒಳಗಡೆ ನೋಡ್ಲಿಕ್ಕೆ ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಸರ್. ನೋಡಿ, ತುಂಬಾ ಚೆನ್ನಾಗಿದೆ ಲಿಂಗನಮಕ್ಕಿ ಅಣೆಕಟ್ಟು ಸರ್. ಇದು ಜೋಗ ಜಲಪಾತ ಒಳ್ಳೆ ಒಂದು ಟೂರಿಸಂ ಪ್ಲೇಸ್ ಇದು. ಇದರಿಂದ ನಮ್ಗೆ ಕರೆಂಟ್ ಉತ್ಪತ್ತಿ ಆಗುತ್ತೆ, ನಮ್ಗೆಲ್ಲ ತುಂಬಾ ಉಪಕಾರ ಆಗುತ್ತೆ. ಮತ್ತೆ ಪ್ಲೇಸ್ ತುಂಬಾ ಚೆನ್ನಾಗಿದೆ sir. Thank you so much. ಸಾಕಾ?